ಈ ಇಪ್ಪತ್ತೊಂದು ರೂಪಾಯಿನ ನಾನು ಇಲ್ಲಿ ಸೇಫಾಗಿ ಇಡ್ತಾ ಇದ್ದೀನಿ. ನಾನು ಇದರಲ್ಲೇ ತಾಯಿ ಮುಖವಾಡನ ಕೂಡ ತೆಗೆದಿಡೋದು, ಅದಕ್ಕೆ ಇದರಲ್ಲೇ ಇಡ್ತಾ ಇದ್ದೀನಿ.
Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ಹಾಂ, ನನ್ನ ಇವತ್ತಿನ ವ್ಲಾಗು ಶನಿವಾರದ ವ್ಲಾಗ್ ಆಗಿರತ್ತೆ. ಸೊ I hope ನಿಮಗೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗ್ಬೋದು ಅಂತ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ವ್ಲಾಗ್ನ ಶುರು ಮಾಡೋಣ. ಸೊ ಇದು ಶನಿವಾರದ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ನಿನ್ನೆ ವರಮಹಾಲಕ್ಷ್ಮಿ ಪೂಜೆನ ಮಾಡಿದ್ವಿ. ಸೊ ಇವತ್ತು ಶ್ರಾವಣ ಶನಿವಾರ, ಹಾಗೆ ಹುಣ್ಣಿಮೆ ಕೂಡ ಇದೆ. ಸೊ ಅದಕ್ಕೋಸ್ಕರ ಪೂಜೆ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಸ್ನಾನ ಮುಗಿಸ್ಕೊಂಡು ಬಂದೆ. ಇವತ್ತು ಹುಣ್ಣಿಮೆ ಇರೋದ್ರಿಂದ ಕಳಸನ ತೆಗಿಯೋ ಹಾಗಿಲ್ಲ ಅಂತೆ. ನಿನ್ನೆ ಮಧ್ಯಾಹ್ನನೇ ಹುಣ್ಣಿಮೆ ಸ್ಟಾರ್ಟ್ ಆಗಿದೆ, ಇವತ್ತು ಮಧ್ಯಾಹ್ನದವರೆಗೂ ಹುಣ್ಣಿಮೆ ಇರತ್ತಂತೆ. ಹಾಗಾಗಿ ಕಳಸ ತೆಗೆಯೋ ಹಾಗಿಲ್ಲ. ಸೊ ಸಂಜೆ ಕಳಶ ತೆಗೆಯೋಣ ಅಂತ ಅಂದ್ಬಿಟ್ಟು ಇವಾಗ ಪೂಜೆನ ಮಾಡ್ತೀನಿ. ಪೂಜೆ ಮಾಡಿಬಿಟ್ಟು ನೈವೇದ್ಯಕ್ಕೆ ಇಟ್ಬಿಟ್ಟು ದೀಪ ಹಚ್ಚಿ ಶಾಪಿಗೆ ಹೋಗ್ತೀನಿ. ಆಮೇಲೆ ಶಾಪಿಂದ ಬಂದು ಸಂಜೆ ಕಳಸನ ಸ ತೆಗಿತೀನಿ. ಸೊ ಸೊ ನೋಡ್ತಾಯಿರಿ ಇವತ್ತು ಸಂಜೆವರೆಗೂ ಏನೆಲ್ಲ ಆಗುತ್ತೆ ಅಂತ ಅನ್ನೋದನ್ನು. ನಿಮ್ಮ ಮನೆಯಲ್ಲಿ ಎಲ್ಲರೂ ಹೇಗೆ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದ್ರಿ ಅಂತ ಅನ್ನೋದನ್ನು ಕಮೆಂಟ್ನ ಮುಖಾಂತರ ತಿಳಿಸಿ. ಎಲ್ಲರ ಮನೆಯಲ್ಲೂ ಚೆನ್ನಾಗಿ ಹಬ್ಬನ ಆಚರಿಸಿರ್ತೀರ. ಸೊ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೀನಿ ನಾನು ಕೂಡ ತಾಯಿ ಹತ್ರ. ಸೊ ಇವಾಗ ರೆಡಿ ಆಗಿಬಿಟ್ಟು ದೇವ್ರ ಪೂಜೆನ ಮಾಡೋಣ. ನಾವು ದೇವ್ರ ಪೂಜೆ ಮಾಡಬೇಕಾದ್ರೆ ಫಸ್ಟು ನಾವು ರೆಡಿ ಆಗಿಬಿಟ್ಟು ಆಮೇಲೆ ನಾವು ಪೂಜೆನ ಮಾಡಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ತಲೆನೂ ಬಾಚಿರೋದಿಲ್ಲ, ಹಣೆಗೆ ಉಟ್ಕೊಂಡಿರೋಲ್ಲ, ಹಾಗೆ ಪೂಜೆ ಮಾಡ್ತಾರೆ. ಸೊ ತಲೆ ಬಾಚಿಲ್ಲ ಅಂದರೆ ಪರವಾಗಿಲ್ಲ, ಬಟ್ ಹಣೆಗೆ ಇಡದೆ ಅಂತೂ ಯಾವುದೇ ಕಾರಣಕ್ಕೂ ದೇವ್ರ ಮನೆಗೆ ಹೋಗಬೇಡಿ. ಫಸ್ಟು ನಾವು ನಾವು ರೆಡಿಯಾಗಿ ಆನಂತರ ನಾವು ದೇವ್ರಿಗೆ ಪೂಜೆನ ಮಾಡಬೇಕು. ಯಾಕಂದರೆ ದೇವ್ರ ಪೂಜೆ ಮಾಡುವಾಗ ನಾವು ಎಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊತಾ ಇರ್ತೀವಲ್ವ, ಆವಾಗ ದೇವರು ಅಸ್ತು ಅಂದರೆ ನಾವು ಹೇಗೆ ಇರ್ತೀವಿ ಆ ಥರ ಅಸ್ತು ಅಂದಿರ್ತಾರೆ. ಸೊ ನಾವು ನೀಟಾಗಿ ಚೆನ್ನಾಗಿ ರೆಡಿ ಆಗಿಬಿಟ್ಟು ಪೂಜೆನ ಮಾಡಿದಾಗ ದೇವರು ಅಸ್ತು ಅಂದಾಗ ನಾವು ಹೆಂಗೆ ಇರ್ತೀವೋ ಹಾಗೆ ಒಳ್ಳೆಯದಾಗುತ್ತೆ. ಸೊ ಅದಕ್ಕೋಸ್ಕರ ಯಾವಾಗಲೂ ಕೂಡ ನಾವು ರೆಡಿ ಆಗಿಬಿಟ್ಟು ಪೂಜೆ ಮಾಡಬೇಕು. ನಾನು ಅದನ್ನು ಯಾವಾಗಲೂ ಫಾಲೋ ಮಾಡ್ತೀನಿ. ಸೊ ನಾನು ರೆಡಿ ಆಗಿಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿದ್ದಾಯ್ತು. ಇವಾಗ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡೆ. ನಿನ್ನೆ ಅರ್ಜೆಂಟ್ ಅರ್ಜೆಂಟಲ್ಲಿ ಟೈಮ್ ಆಗೋಗ್ಬಿಡುತ್ತೆ, ಬೇಗ ಬೇಗ ಪೂಜೆ ಮಾಡಬೇಕು, ಮತ್ತು ಶಾಪಿಗೆ ಹೋಗಬೇಕು, ಸಂಜೆ ಬಂದು ಕುಂಕುಮ ಕರಿಬೇಕು ಅನ್ನೋ ಟೆನ್ಷನಲ್ಲಿ ನನಗೆ ಸರಿಯಾಗಿ ಬೇಡ್ಕೊಂಡಿರಲಿಲ್ಲ. ಅಂದರೆ ಬೇಡ್ಕೊಂಡಿದ್ದೆ, ಆದರೂ ಕರೆಕ್ಟಾಗಿ ಕೂತು ನನ್ನ ಮನಸ್ಸೊಳಗಡೆ ಏನೇನಿದೆ ಅದನ್ನೆಲ್ಲ ನಾನು ಮಾಡಿರಲಿಲ್ಲ. ಹಾಗಾಗಿ ಇವಾಗ ತಾಯಿ ಮುಂದೆ ಕೂತ್ಕೊಂಡು ಎಲ್ಲದನ್ನು ಬೇಡ್ಕೊಳ್ಳೋಣ ನೀಟಾಗಿ, ನನ್ನ ಇದು ಏನಿದೆ ಸಂಕಲ್ಪ ಏನಿದೆ ಅದನ್ನೆಲ್ಲ ತಾಯಿ ಹತ್ರ ಹೇಳ್ಕೊಳ್ಳೋಣ ಅಂದ್ಬಿಟ್ಟು ನಾನು ಇವತ್ತು ಟೈಮ್ ಇತ್ತು ಸ್ವಲ್ಪ. ನಮ್ಮನೆಯವರು ಕೂಡ ಶಾಪಿಗೆ ಹೋಗಿದ್ರು, ಅವ್ರು ಇನ್ನೂ ಬಂದಿರಲಿಲ್ಲ. ಹಾಗಾಗಿ ನಂಗೆ ಟೈಮು ತುಂಬಾ ಇತ್ತು. ಹಾಗಾಗಿ ಕೂತ್ಕೊಂಡು ನಾನು ತಾಯಿ ಹತ್ರ ಎಲ್ಲದನ್ನು ಬೇಡ್ಕೊತಾ ಇದ್ದೀನಿ. ನಾನು ಏನೆಲ್ಲ ಅಂದ್ಕೊಂಡಿದ್ದೀನಿ ಅದೆಲ್ಲ ಆಗ್ಲಮ್ಮ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ನಾನು ನನ್ನ ಪ್ರಾರ್ಥನೆನ ಇಟ್ಟು ಬೇಡ್ಕೊಂಡೆ. ಹಾಗೆ ನಿನ್ನೆ ಏನು ಹೇಳೋದು, ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕಾಗಿತ್ತು. ಸೊ ಅದನ್ನು ಮಾಡಿದ್ದೆ, ಬಟ್ ಪೂರ್ತಿಯಾಗಿ ಇವತ್ತೂ ಕೂಡ ಅದನ್ನು ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕೂಡ ನಿನ್ನೆ ಏನು ಮಾಡಿದ್ನೋ ಅದೇ ವಿಷಯನ ಇವತ್ತು ಕೂಡ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡೆ. ಮಾಡಿಕೊಂಡು ದೇವ್ರ ಹತ್ರ ಎಲ್ಲ ಬೇಡ್ಕೊಂಡು ಆಗೋ ಅಷ್ಟೊತ್ತಿಗೆ ನನ್ನ ಅತ್ತೆ ಬಂದುಬಿಟ್ಟು ಮಾತಾಡ್ಸಿದ್ರು, ಏನು ಮಾಡ್ತಾಯಿದ್ದೀಯ ಅಂತೇಳಿ. ನಮ್ಮನೆಯವರು ಧ್ಯಾನ ಮಾಡ್ತಾಯಿದ್ದಾರೆ ಅಂತ ಹೇಳ್ತಾರೆ ನೋಡಿ.
ಬನ್ನಿ.
ತಿಂಡಿ ತಿಂತೀಯಾ?
ಇಲ್ಲ ಕಣ,
ತಪಸ್ ಮಾಡಿ
ನಿನ್ನೆ ಸರಿಯಾಗಿ ಬೇಡ್ಕೊಂಡಿರ್ಲಿಲ್ಲ, ಅದಕ್ಕೆ ಇವತ್ತು ಬೇಡ್ಕೊತಾಳೆ.
ಅದೇ ಅದಕ್ಕೆ ಬಂದೆ. ದೇವ ಅಲ್ಲಿ ಮನೆ ಕಂದ ಕಡೆ ಕಸ್ಬಿಡ್ಬರ.
ಎಲ್ಲಿ? ಹ್ಞೂ, ಆಯ್ತಾ ಸ್ನಾನ? ಹ್ಞೂ, ನಡ್ರಿ ಮತ್ತ.
ಹ್ಞೂ, ಅವರು ಬಂದು ಅಂತವ
ಅವ್ರು ಸ್ನಾನ ಮಾಡಿಲ್ವೇನೋ?
ಮಾಡ್ತಾವಳಂದ್ರಪ್ಪ ಅವಲೇ ನನ್ನೇ.
ಹೌದಾ? ನಾನೇ ಅಂದೆ, ನಾನು ಯಾರು ಇರ್ಲಿಲ್ವಲ್ಲ, ಅದಕ್ಕೆ ನಿಮ್ಮದೇ ಕುತ್ಕೊಂಡು.
ಇವನು ಲೇಟ್ ಆಗುತ್ತೆ ಅನ್ನೋದು ಅದಕ್ಕೆ.
ಶ್ರಾವಣ ಶನಿವಾರ ಆಗಿದ್ದರಿಂದ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬರೋಣ ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರನೇ ಒಂದು ಶನೀಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಬಟ್ ನಾವು ಹೋಗೋಷ್ಟರಲ್ಲಿ ಅವರು ಪೂಜೆ ಮಾಡ್ಕೊಂಡು ಬಾಗ್ಲಾಕೊಂಡು ಹೋಗ್ಬಿಟ್ಟಿದ್ರು. ಆಮೇಲೆ ಮತ್ತೆ ಅವರನ್ನು ಕರೆಸ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಮಂಗಳಾರತಿ ಎಲ್ಲ ತಗೊಂಡು ಆನಂತರ ಅವ್ರ ಮನೆಯಲ್ಲಿ ಕೂಡ ಲಕ್ಷ್ಮಿನ ಕೂರಿಸಿದ್ರಂತೆ. ಅಲ್ಲಿ ದೇವಸ್ಥಾನ ಪೂಜೆ ಮಾಡ್ತಾರಲ್ಲ, ಅವ್ರ ಮನೆಯಲ್ಲಿ ಲಕ್ಷ್ಮಿನ ಕೂರಿಸಿದ್ರಂತೆ. ಹಂಗಾಗಿ ಅವ್ರ ಮನೆಗೆ ಕರ್ಕೊಂಡೋದ್ರು. ನಮ್ಮೂರು ಹಳ್ಳಿ ಆಗಿರೋದ್ರಿಂದ ಹುಲ್ಲಿನ ಮೆದೆಗಳು ಅಲ್ಲಲ್ಲಿ ಇದೆ. ಸೊ ಏನು ಅಂದ್ಕೊಂಬೇಡಿ, ಇದೇನಪ್ಪ ಹಿಂಗಿದೆ ಅಂತ ಹೇಳ್ಬಿಟ್ಟು. ಸೊ ನಾವು ಅವ್ರ ಮನೆ ಹತ್ರ ಹೋದ್ವಿ. ಅಲ್ಲಿ ಫಸ್ಟು ಬಿಳಿ ಅಕ್ಕಿದ ಗಿಡ ಇತ್ತು, ಅಲ್ಲಿಗೆ ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋದ್ವಿ. ಒಳಗಡೆ ಹೋದರೆ ನಿಜವಾಗ್ಲೂ ಒಂಥರ ದೇವಸ್ಥಾನಕ್ಕೆ ಹೋದಂಗೆ ಫೀಲ್ ಆಗ್ತಾಯಿತ್ತು. ಯಾಕಂದರೆ ಅವರು ಲಕ್ಷ್ಮಿಯ ಅಷ್ಟೋತ್ತರದ ಸಾಂಗನ್ನು ಹಾಕಿ ಬಿಟ್ಬಿಟ್ಟಿದ್ರು. ಸೊ ಅದೊಂಥರ ನಿಜವಾಗ್ಲೂ ದೇವಸ್ಥಾನಕ್ಕೆ ಬಂದಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಸೊ ನಾವು ಹೋಗಿ ಅಲ್ಲಿ ಲಕ್ಷ್ಮಿನ ಇಟ್ಟಿದ್ರು, ಅಲ್ಲಿ ನಮಸ್ಕಾರನ ಮಾಡಿಕೊಂಡು ಆನಂತರ ಅವರು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು, ಬಳೆ ಎಲ್ಲ ಕೊಟ್ಟರು. ಸೊ ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಆನಂತರ ಅಲ್ಲಿ ಪಕ್ಕದಲ್ಲಿನೇ ಇನ್ನೊಂದು ದೇ ದೇವಸ್ಥಾನನೇ ಮಾಡ್ಕೊ ಅವ್ರ ಮನೆಯೇ ಫುಲ್ ದೇವಸ್ಥಾನ ಮಾಡ್ಕೊಂಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ಬೋದು. ಒಂದು ರೂಮಲ್ಲಿ ಈ ರೀತಿ ಲಕ್ಷ್ಮಿನ ಕೂರಿಸಿದ್ರು, ಇನ್ನೊಂದು ರೂಮಲ್ಲಿ ತಾಯಿ ಕಾಳಿಕಾಂಬೆಯ ವಿಗ್ರಹ ಇಟ್ಕೊಂಡಿದ್ದಾರೆ. ಮತ್ತು ಯಾವ್ಯಾವ ದೇವ್ರುಗಳಿದೆಯಲ್ವ ಎಲ್ಲ ಥರ ದೇವ್ರುಗಳ್ನು ಇಟ್ಟಿದ್ದಾರೆ. ಸೊ ನಾನು ನಿಮಗೆ ನೋಡಿಸ್ತೀನಿ ಅದನ್ನು. ಸೊ ನನಗಂತೂ ನಿಜವಾಗ್ಲೂ ಇದು ಮನೆನ ದೇವಸ್ಥಾನನ ಅಂತ ಅನಿಸುತ್ತೆ. ಆ್ಯಕ್ಚುಲಿ ಅದು ದೇವಸ್ಥಾನನೇ ಅಂತ ಹೇಳಿ ಹೇಳ್ತಾರಂತೆ ಎಲ್ಲರೂ. ನಾನು ಇವತ್ತೇ ಫಸ್ಟ್ ಅವ್ರ ಮನೆಗೆ ಹೋಗಿದ್ದು. ಸೊ ಅಲ್ಲಿ ಕುಂಕುಮ ಎಲ್ಲ ತಗೊಂಡು ಪಕ್ಕದ ದೇವಸ್ ದೇವಸ್ಥಾನನೇ ಹೇಳ್ತೀನಿ ನಾನು, ರೂಮಲ್ಲ ದೇವಸ್ಥಾನಕ್ಕೆ ಬಂದ್ವಿ.
ಚೌಡೇಶ್ವರಿ, ಚಾಮುಂಡೇಶ್ವರಿ.
ಸಮುದ್ರ ಮಾರವ, ಸಿಂಹ ಸಮುದ್ರ ಮಾರೋದು ದೇವ್ರು ಬರೋದಲ್ವಾ?
ಹಾಂ, ಸಿಂಹ ಸಮುದ್ರ.
ಇಲ್ಲಿ ಇಲ್ಲಿ ಮೂಡಿರೋದಲ್ವಾ? ಹ್ಞೂ, ಅವಾಗ.
ಇಲ್ಲಿ ದೇವ್ರ ಇದು.
ಹ್ಞೂ, ಇಲ್ಲಿ ಮೂಡಿರೋದು ದೇವರು ಶಿವ ಸಮುದ್ರ ಮಾರಮ್ಮ.
ಹಾಂ ಹಾಂ,
ಅಲ್ಲೊಂದು ಹ್ಞೂ ಚೌಡೇಶ್ವರಿ, ಇದು ಚೌಡೇಶ್ವರಿ.
ಸಿಂಹ ಸಮುದ್ರ ಮಾರಮ್ಮನ ಅದು ವಿಗ್ರಹ ಚೌಡೇಶ್ವರಿ.
ದೇವ್ರು ಬರೋದು ಚಾಮುಂಡೇಶ್ವರಿನ ಚೌಡೇಶ್ವರಿ ಚೌಡೇಶ್ವರಿ.
ನಿಮ್ಮ
ಮಂಗಳವಾರ ಶುಕ್ರವಾರನ?
ಇವತ್ತು ಬತ್ತು ಸಾಯಂಕಾಲ ಗಂಟ್ಲು.
ಹಾಂ.
ಹ್ಞೂ.
ಇಲ್ಲಿ ಮಧ್ಯ ಇರೋದು ಕಾಳಿಕಾಂಬ ವಿಗ್ರಹ ಅಂತ ಅಂದ್ಕೊಂಡೆ, ಸಾರಿ ಅದು ಚೌಡೇಶ್ವರಿ ಅಂತೆ. ಸೊ ಇಲ್ಲಿ ನೋಡಿ ಎಲ್ಲ ಥರದ ದೇವರುಗಳನ್ನು ಕೂಡ ಇಲ್ಲಿ ಇದೆ. ಅಂದರೆ ನಾವು ಯಾವ್ಯಾವ ದೇವರಿಗೆ ಪೂಜೆ ಮಾಡ್ತೀವೋ ಎಲ್ಲ ದೇವರೂ ಇಲ್ಲಿದೆ. ಸೊ ನಾವೆಲ್ಲೂ ಹೋಗೋದು ಬೇಡ, ಇಲ್ಲಿಗೆ ಬಂದುಬಿಟ್ರೆ ಸಾಕು, ಎಲ್ಲ ದೇವ್ರ ದರ್ಶನವೂ ಆಗುತ್ತೆ ಅಂತ ಅಂದ್ಕೊಂಡೆ. ಸೊ ನಾವು ಅಲ್ಲಿಂದ ಬಂದ್ವಿ. ಮನೆಗೆ ಬಂದು ರೊಟ್ಟಿನ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ಇವತ್ತು ಸ್ಪೆಷಲ್ಲಾಗಿ ನಾನು ನುಗ್ಗೆ ಸೊಪ್ಪನ್ನು ಹಾಕಿ ರೊಟ್ಟಿ ಮಾಡಿದ್ದೆ. ಚಿರೋಟಿ ರವೆ ಬರುತ್ತಲ್ವ, ಅದ್ರ ಜೊತೆ ನುಗ್ಗೆ ಸೊಪ್ಪನ್ನು ಹಾಕಿ ಚಿರೋ ರೊಟ್ಟಿ ಮಾಡಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನಮ್ಮನೆಯವ್ರು ಕೂಡ ತುಂಬಾ ಇಷ್ಟಪಟ್ಟು ತಿಂದರು, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ನಾನು ರೆಸಿಪ್ ರೆಸಿಪಿನ ಶೂಟ್ ಮಾಡ್ಕೊಳ್ಳಿಲ್ಲ, ಇನ್ನೊಂದು ಸರಿ ಯಾವಾಗಾದರೂ ಶೂಟ್ ಮಾಡ್ಕೊತೀನಿ. ಸೊ ಸೊ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡು ಶಾಪಿಗೆ ಹೊರಟಿದ್ವಿ. ಆ ಟೈಮಲ್ಲಿ ಮಹೇಶ ಕೂಡ ಬಂದು ಮಾತಾಡಿಸ್ತಂತ ಅವನ್ನ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಶಾಪಿಗೆ ಬಂದೆ. ಸೊ ಇವಾಗ ಹಬ್ಬ ಎಲ್ಲ ಮುಗೀತಲ್ವ, ಒಂದಷ್ಟು ಬ್ಲೌಸ್ಗಳು ಪೆಂಡಿಂಗ್ ಇರೋದಿರುತ್ತೆ. ಅಂದರೆ ಹಬ್ಬ ಆದಮೇಲೆ ಕೊಡ್ತೀನಿ ಅಂತ ಹೇಳಿರೋದು, ಅಥವಾ ಹಬ್ಬಕ್ಕೆ ಒಂದು ಎರಡು ಮೂರು ಕೊಟ್ಟಿರ್ತಾರೆ, ಅದರಲ್ಲಿ ಒಂದನ್ನು ಸ್ಟಿಚ್ ಮಾಡಿಕೊಟ್ಬಿಟ್ಟು ಇನ್ನು ಉಳಿದಿದ್ದನ್ನು ಬ್ಯಾಲೆನ್ಸ್ ಉಳಿಸ್ಕೊಂಡಿರ್ತೀವಿ. ಸೊ ಆ ಥರದ್ದನ್ನೆಲ್ಲ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. <laughs> ಯಾವುದೆಲ್ಲ ಇದೆ ಅಂತ ನೋಡಿಕೊಂಡು ಎಲ್ಲದನ್ನು ತೆಗೆದಿಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ ಎಷ್ಟಿದೆ ಅಂತ ತೋರಿಸ್ತೀನಿ, ಒಂದು ನಿಮಿಷ. ಈ ರೀತಿ ಇಟ್ಕೊಂಡಿರ್ತೀನಿ. ಇದರಲ್ಲಿ ಒಂದು ಅವರು ಅಕಸ್ಮಾತ್ ಒಂದು ಮೂರು ಬ್ಲೌಸ್ ಕೊಟ್ಟಿದ್ರು ಅಂದರೆ ಎರಡನ್ನು ರೆಡಿ ಮಾಡಿಕೊಡೋದು, ಒಂದನ್ನು ಉಳಿಸ್ಕೊಳ್ಳೋದು, ಆ ಥರ ಮಾಡಿರ್ತೀವಿ. ಸೊ ಅದನ್ನು ರೆಡಿ ಮಾಡೋಣ ಅಂದ್ಬಿಟ್ಟು ತೆಗ್ದಾಕ್ತಾಯಿದ್ದೀನಿ. ನೋಡಿ ಇವ್ರದ್ದೊಬ್ರದ್ದು ಪಾಪ ಹಬ್ಬಕ್ಕೆ ಅವರು ಹಬ್ಬ ಆದಮೇಲೆ ಕೊಡಿ ಪರವಾಗಿಲ್ಲ ಅಂತಂದಿದ್ರು, ಅದಕ್ಕೆ ರೆಡಿ ಮಾಡಿಕೊಟ್ಟಿರಲಿಲ್ಲ. ಸೊ ಅವ್ರದ್ದೊಂದು ತೊಗೊಂಡೆ. ಮತ್ತು ಇದೊಂದು ಏಳನೇ ತಾರೀಕಿಗೆ ಬಿಲ್ ಹಾಕಿದ್ದಿದ್ದು. ಇವರು ಐದು ಬ್ಲೌಸ್ ಕೊಟ್ಟಿದ್ದರು, ಎರಡು ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಬಿಟ್ಟು ಇನ್ನು ಮೂರು ಬ್ಲೌಸ್ ಉಳಿಸ್ಕೊಂಡಿದ್ವಿ. ಹಾಗಾಗಿ ಇದನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ತೊಗೊಂಡ್ವಿ. ಮತ್ತು ಸೊ ಹಾಗೆ ಇವತ್ತಿನ ಡೇಟ್ ಯಾವುದಿದೆ ಅದನ್ನೆಲ್ಲ ನೋಡಿ ತೆಗೆದಿಡ್ತಾ ಇದ್ದೀನಿ, ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು. ಕೆಲಸ ಮಾಡ್ತಾ ಹಾಗೇ ನಮ್ಮ ಮನೆಯವ್ರು ಟೀ ಕುಡಿಬೇಕು ಅಂತ ಹೇಳಿ ಹೇಳಿದ್ರು. ಸೊ ನನಗೂ ಕೂಡ ಸ್ವಲ್ಪ ಟೀ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಟೀನ ಮಾಡಿಕೊಂಡು ಕುಡಿತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ನಾನು ಸೆಲ್ಫಿ ಸ್ಟಿಕ್ನ ನನ್ನ ವೀಡಿಯೋ ಮಾಡಲಿಕ್ಕೆ ಅಂತ ತಗೊಂಡಿದ್ದರೆ ಅವರು ಅದರಲ್ಲಿ ಮೊಬೈಲ್ ಹಾಕ್ಕೊಂಡು ಫಿಲಮ್ ನೋಡೋದು. ದಿನ ವಿಷ್ಣು ಸರ್ದು ಒಂದು ಫಿಲಮ್ ಆದ್ರೂ ಓಡೇ ಓಡುತ್ತೆ ನಮ್ಮ ಶಾಪಲ್ಲಿ. ಆ್ಯಕ್ಚುಲಿ ಎರಡು ಮೂರು ನೋಡ್ತೀವಿ, ಅಕಸ್ಮಾತ್ ಆಗಿಲ್ಲ ಅಂದರೂ ಒಂದಂತೂ ಪಕ್ಕ ನೋಡೇ ನೋಡ್ತೀವಿ. ಸೊ ಅವರು ವಿಷ್ಣುವರ್ಧನ್ ಫ್ಯಾನು, ಹಂಗಾಗಿ ನೋಡ್ತಾ ಇರ್ತಾರೆ ಯಾವಾಗಲೂ. ನಾನು ಇದನ್ನು ಯಾಕೆ ವೀಡಿಯೋ ಮಾಡಿದೆ ಅಂತ ಹೇಳಿದ್ರೆ, ಇವಾಗ ನಡೀತಾ ಇರೋದಕ್ಕೂ ನಮ್ಮ ಮನೆಯವರು ಅದೇ ಫಿಲ್ಮ್ನ ನೋಡ್ತಾ ಇದ್ದಿದ್ದಕ್ಕೂ ಆ್ಯಕ್ಚುಲಿ ಇದನ್ನು ನನಗೆ ಹೇಳ್ಬೇಕಂತ ಅನ್ನಿಸ್ತು. ನಮ್ಮ ಮನೆಯವ್ರು ಕೂಡ ವಿಷ್ಣುವರ್ಧನ್ ಅವರ ದೊಡ್ಡ ಫ್ಯಾನು.
ಸೊ ಹಬ್ಬದ ದಿವಸ ಅದು ಸರ್ದು ಸ್ಮಾರಕ ಇದಾಗಿದ್ದ ವಿಚಾರ ಕೇಳಿ ಒಂದು ಹಾಫ್ ಆನ್ ಅವರು ನಾವು ಏನೂ ಕೆಲಸನೇ ಮಾಡಲಿಲ್ಲ. ಸುಮ್ಮನೆ ಕುತ್ಕೊಂಡು ಮೊಬೈಲ್ ನೋಡ್ತಾಯಿದ್ವಿ, ಏನಾಯಿತು, ಎತ್ತಾಯಿತು, ಯಾಕಾಯಿತು, ಹೆಂಗಾಯಿತು ಅಂತ ಅನ್ನೋದನ್ನು ನೋಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ವಿ. ಸೊ ನನಗೆ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಬೇಕಂತ ಇಷ್ಟ ಇದೆ, ಬಟ್ಟು ಮಾಡೋಕ್ಕೆ ಆಗಿಲ್ಲ, ಮಾಡ್ತೀನಿ. ನಾನು ಅವತ್ತು ಏನೇನು ಬ್ಲೌಸ್ಗಳೆಲ್ಲ ರೆಡಿ ಮಾಡಿದ್ವೋ ಅದನ್ನೆಲ್ಲ ನಾನು ಫಿನಿಶಿಂಗ್ ಮಾಡಿ ಐರನ್ ಮಾಡಿ ಎಲ್ಲದನ್ನು ಹ್ಯಾಂಗರಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಹ್ಯಾಂಗರಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಸೊ ಇದೆಲ್ಲ ಆಗಿದ್ಮೇಲೆ ಇವತ್ತು ಎಷ್ಟು ಬೇಗ ಮನೆಗೆ ಹೋಗ್ತೀವೋ ಅಂತ ಅನ್ನಿಸ್ತಾ ಇತ್ತು ನನಗೆ. ಬಟ್ ನಮ್ಮ ಮನೆಯವ್ರಿಗೆ ಬೇಗ ಮನೆಗೆ ಕರ್ಕೊಂಡು ಹೋಗಂಗೆ ಕಾಣಿಸ್ತಿಲ್ಲ.
ಎಂಟೂವರೆ ಆಗಿದೆ ನೋಡಿ ಗೈಸ್, ಇನ್ನೂ ಮನೆಗೆ ಹೋಗಿಲ್ಲ, ಇಲ್ಲೇ ಕೆಲಸ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಒಂದು ಟ್ವೆಂಟಿ ಮಿನಿಟ್ಸ್ ಆಗ್ಬೋದು ಮನೆಗೆ ಹೋಗೋಕ್ಕೆ. ಇನ್ನೂ ಒಂದು ಟ್ವೆಂಟಿ ಮಿನಿಟ್ಸ್ ಹಾಫ್ ಆನ್ ಅವರೇ ಆಗುತ್ತೆ ಅಂದ್ಕೊಳ್ಳಿ, ಒಂಬತ್ತಾಗುತ್ತೆ ಮನೆಗೆ ಹೋಗೋದು. ಸೊ ಮನೆಗೆ ಹೋಗಿ ಅಡುಗೆ ಏನು ಮಾಡಿರ್ತಾರೋ ಗೊತ್ತಿಲ್ಲ, ನೋಡಬೇಕು. ಅಡುಗೆ ಮಾಡಾಗಿದ್ದರೆ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ ಆಮೇಲೆ ಮಲಗೋದು. ಸೊ ಮನೆಗೆ ಹೋದ್ಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಏನು ಅಡುಗೆ ಮಾಡಿದ್ದಾರೆ ಏನು ಅಂತ ಹೇಳ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. So stay tune. ನೋಡಿ ನನ್ನ ಮುಖ ಹೆಂಗೆ ಕಾಣಿಸ್ತಾ ಇದೆ ಅಂತ, ಸ್ವಲ್ಪ ಟಯರ್ಡ್ ಆದಂಗೆ ಕಾಣಿಸ್ತಿಲ್ಲ? ಟಯರ್ಡ್ ಆಗಿದೆ ತಾನೇ. ಕೆಲವರು ಏನು ಅಂದ್ಕೊಳ್ತಾರೆ, ಬೆಳಗ್ಗೆ ಹೋಗ್ತೀಯ ಸಾಯಂಕಾಲ ಬರ್ತೀಯ, ಅಲ್ಲೇನು ಕೆಲಸ ಮಾಡ್ತೀಯ ನೀನು ಅಂತ. ಸೊ ಇಲ್ಲಿ ಎಷ್ಟು ಕೆಲಸ ಇರುತ್ತೆ ಅನ್ನೋದು ಮಾಡೋರಿಗೆ ಗೊತ್ತಿರುತ್ತೆ. ನಾನು ಇಡೀ ದಿನ ವೀಡಿಯೋ ಮಾಡಿಲ್ಲ ಯಾವತ್ತೂ ಶಾಪ್ದು, ಮಾಡಿದ್ದೀನಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಫುಲ್ಲು ದಿನ ಎಲ್ಲ ಹೆಂಗಿರುತ್ತೆ ಅಂತ ವೀಡಿಯೋ ಮಾಡಿಲ್ಲ, ಅದನ್ನೇ ಒಂದು ದಿವಸ ವೀಡಿಯೋ ಮಾಡ್ತೀನಿ, ಹೆಂಗಿರುತ್ತೆ ಒಂದು ದಿನ ಫುಲ್ಲು ಶಾಪಲ್ಲಿ ಅಂತ. ಸೊ ನೋಡ್ತಾ ಇರಿ. ನೋಡಿ ಫ್ರೆಂಡ್ಸ್, ಒಂಬತ್ತು ಗಂಟೆ ಆಗಿದೆ. ಮನೆಗೆ ಹೋಗ್ದಂತೇನೆ ನಮ್ಮ ಮನೆಯವ್ರು ಬುಗುರಿ ಆಡ್ತಾ ನಿಂತವ್ರೆ. ಮಳೆ ಬರ್ತಾ ಇದೆ ಈಗ, ಲೈಟಾಗಿ ಸ್ಟಾರ್ಟ್ ಆಗ್ತಾ ಇದೆ.
ಚಿಕ್ಕ ಮಕ್ಕಳಿರುವಾಗ ಚಿಕ್ಕ ಮಕ್ಕಳ ಜೊತೆ ಸೇರಿಕೊಂಡು ನಾವು ಚಿಕ್ಕವರೇ ಆಗ್ಬಿಡ್ತೀವಿ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿತ್ತು. ಒಂಬತ್ತು ಗಂಟೆ ಆಗಿದ್ದರು ನಮ್ಮ ಮನೆಯವ್ರು ಮನೆಗೆ ಹೋಗ್ದಿರಾ ಅಲ್ಲಿ ಮಕ್ಕಳೆಲ್ಲ ಬುಗುರಿ ಆಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಬುಗುರಿ ಇಸ್ಕೊಂಡು ಆಟ ಆಡ್ತಾಯಿದ್ದಾರೆ ನೋಡಿ. ಅಯ್ಯೋ,
ನಾನು ಕೈಲಿ ಅದಕ್ಕೆಲ್ಲ ಟ್ರೈನಿಂಗ್ ಇರಬೇಕು, ಟ್ರೈನಿಂಗ್.
ಹೌದು,
ಅಲ್ಲ ಅವ್ರನ್ನ ರೇಗ್ಸಕ್ ಹೋಗಿ ನಿಮಗೆ ಗೊತ್ತಿಲ್ವಲ್ಲ ಇವಾಗ, ಅವ್ರು ನಗ್ತಾರೆ ಅದಕ್ಕೆ.
ನಾವು ಮಾಡಿದೆ ಹದಿನೈದು ವರ್ಷ ಮೇಲೆ ಆಗೋದ್ರ, ಇಪ್ಪತ್ತೈದು ವರ್ಷ ಆಗೋಗದ.
ಐ ಅವ್ನು ಬಿಡ್ತಾನೆ ನೋಡಿ ಈಗ, ಕಲ್ತ್ಕೊಳೋನು ಅವನು ಸೈಂಕ್ ಅಂತ.
ಕಲ್ತಿದ್ದಲ್ಲ ಬ್ಯಾಡ್ಬಲ್ಲಿ ಎರಡು ಸಾವಿರ.
ಹಂಗೆ ಎರಡು ರೌಂಡ್ ಹಾಕ್ಬಿಡ, ಬರೀ ಹಿಂಗೆ ಒಂದು ರೌಂಡ್ ಹಾಕಿ ಎತ್ಕೋಬೇಕು.
ಒಂದೇ ರೌಂಡ್ ಹಾಕಂತ.
ಸುತ್ತ ಹಾಕ್ಬಿಡ್ತಾನವ.
ಅಪ್ಪಿಡಿತ ಅದಕ್ಕೆ ಸುಮ್ಮನೆ ಮಡಗ್ತಾನ. ಆದ್ರೆ ಒಂದೊಂದ್ಸಲ ದರ ಬೀಳ್ತಪ್ಪ.
ಕೈಲಿ ಎತ್ಕೊ ಹಿಂಗ.
ಎತ್ತ ಹಂಗೆ ಎತ್ತಕ್ಕಾಗಲ್ಲ.
ಏಯ್
ಹ್ಞೂ, ಹಂಗೆ ಎತ್ಕೋಬೇಕು ಅಷ್ಟೇ.
ಹ್ಞೂ ಹಂಗೆ.
ಒಂದು ರೌಂಡ್ ಹಿಂಗೆ ಹಾಕ್ಬಾರ್ದು, ಬರೀ ಹಿಂಗೆ ಹಾಕಿ ಹಿಂಗೆ ಎತ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಹಿಂಗನ್ಬೇಕು.
ಹಾಂ.
ಅದು ಎತ್ಕೊಳಕ್ಕೆ ಕೈ ಮೇಲೆ ಆಡಿಸ್ಬೇಕಲ್ಲ ಅವನು.
ರಬ್ಬಲ್ ಸಿಗ್ತಿಲ್ಲ ನನಗೆ, ರಬ್ಬಲ್ ಬೇಕು.
ಅವನಿಗೆ ಅದು ಹಂಗೆ ಅಭ್ಯಾಸ ಅವನಿಗೆ. ಕೊನೆಗೆ ಒಂಬತ್ತುವರೆಗೆ ನಮ್ಮ ಮನೆಯವ್ರು ಬುಗುರಿ ಆಡೋದನ್ನು ನಿಲ್ಲಿಸಿ ಮನೆಗೆ ಕರ್ಕೊಂಬಂದರು. ಬಂದು ಕೈಕಾಲು ಮುಖ ತೊಳ್ಕೊಂಡು ಡ್ರೆಸ್ ಚೇಂಜನ್ನು ಮಾಡಿಕೊಂಡೆ. ನಮ್ಮ ಅತ್ತೆ ಸೊಪ್ಪು ಸಾಂಬಾರು ಮತ್ತು ಮುದ್ದೆನ ಮಾಡಿದ್ದಾರೆ. ಇವಾಗ ಎಲ್ಲರೂ ಊಟ ಮಾಡಿಕೊಂಡು ಮಲ್ಕೊಳ್ಳೋದು. ಸೊ ಇದಿಷ್ಟು ಶನಿವಾರದ full day vlog ಆಗಿತ್ತು ಫ್ರೆಂಡ್ಸ್. ಶನಿವಾರ ಫುಲ್ ಡೇ ವ್ಲಾಗ್ನ ಶೂಟ್ ಮಾಡಿದ್ದೆ.
Hi friends, good morning. ಎಲ್ಲರದು ಕಾಫಿ ಆಯಿತಾ, ತಿಂಡಿ ಆಯಿತಾ? ಸೊ ನಾನು ನಿನ್ನೆದೇ ವ್ಲಾಗು ಎಂಡ್ ಮಾಡಿರಲಿಲ್ಲ. ಸೊ ಇವಾಗ ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಕಳಸ ಕೂಡ ತೆಗೆದುಬಿಡೋಣ ಅಂತ ಹೇಳ್ಬಿಟ್ಟು ಸಲ್ಲಿಸ್ಬಿಡೋಣ ಅಂತ ಹೇಳಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಇವಾಗ ಪೂಜೆ ಮಾಡಿಬಿಟ್ಟು ನಾನು ಕಳಸನ ಸಡಿಲಿಸ್ತೀನಿ. ಸೊ ಹಾಗೆ ನೋಡ್ತಾಯಿರಿ.
ನಾನಿಲ್ಲಿ ದೇವರಿಗೆ ಅರಿಶಿಣ, ಕುಂಕುಮ, ಅಕ್ಷತೆ, ಹೂವು ಎಲ್ಲದನ್ನು ಹಾಕಿಬಿಟ್ಟು ಆ ನಂತರ ಗಂಧದ ಕಡ್ಡಿ ಹಚ್ಚಿ ಪೂಜೆನ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮಾಡಾಯಿತು. ಇವಾಗ ನಾನು ಒಂದು ತಟ್ಟೆನಲ್ಲಿ ಮಡ್ಲಕ್ಕಿ ಎಲ್ಲ ಹಾಕಿ ಇಟ್ಟಿದ್ನಲ್ವ, ಸೊ ಅದನ್ನೆಲ್ಲ ತಾಯಿಗೆ ಅಂದರೆ ಮುಟ್ಟಿಸಿ ತಾಯಿ ಸೆರಗೇನು ಹಾಕಿರ್ತೀವಲ್ಲ, ಸೊ ಅದ್ರ ಮೇಲೆ ಇಡ್ತಾಯಿದ್ದೀನಿ. ಇಟ್ಬಿಟ್ಟು ಆನಂತರ ನಾನು ಅದನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ತೊಗೊಂಡೋಗಿ ಕೊಡ್ತೀನಿ. ಯಾವಾಗಲೂ ಹಂಗೆ ಮಾಡ್ತೀನಿ. ಇಲ್ಲಾಂದರೆ ನಮ್ಮ ಅತ್ತಿಗೆ ಏನಾದರೂ ಆ ಟೈಮಲ್ಲಿ ಬರ್ತಾರೆ ಅಂದರೆ ಅವ್ರಿಗೆ ಕೊಡ್ತೀನಿ, ಇಲ್ಲ ಅಂತಂದರೆ ನಾನು ಅದನ್ನು ದೇವಸ್ಥಾನಕ್ಕೆ ಕೊಡ್ತೀನಿ, ಯಾವುದಾದ್ರೂ ದೇವಸ್ಥಾನಕ್ಕೆ ತೊಗೊಂಡೋಗ್ಬಿಟ್ಟು. ಸೊ ಅದನ್ನು ಎಲ್ಲದನ್ನು ಮಾಡಿ ಮುಗಿಸ್ಬಿಟ್ಟು ದೇವ್ರಿಗೆ ದೃಷ್ಟಿ ಎಲ್ಲ ತೆಗೆದು ನಮಸ್ಕಾರ ಮಾಡಿಕೊಂಡು ಎಲ್ಲ ಆಗಿದ್ಮೇಲೆ ಮತ್ತು ಕೆಲವ್ರಿಗೆ ಡೌಟ್ ಇರುತ್ತೆ, ಅಲ್ಲಿ ನಾವು ಹಾಕಿರೋ ನೀರನ್ನೆಲ್ಲ ಏನು ಮಾಡಬೇಕು ಅಂತ ಅಂದ್ಬಿಟ್ಟು. ನಾನು ಬಿಂದಿಗೆಲಿ ತುಂಬಿಸಿಟ್ಟಿರೋ ನೀರನ್ನು ಏನು ಮಾಡ್ತೀನಿ, ತುಳಸಿ ಗಿಡಕ್ಕೆ ಹಾಕ್ತೀನಿ. ಇಲ್ಲ ಅಂತಂದರೆ ತೆಂಗಿನ ಮರ ಏನಾದರೂ ಇತ್ತಂದರೆ ಅಲ್ಲಿಗೆ ಹಾಕ್ತೀನಿ. ಇಲ್ಲ ಅಂತ ಹೇಳಿದ್ರೆ ನಾವು ತುಳಿದೇ ಇರೋ ಜಾಗಕ್ಕೆ ಎಲ್ಲಿಗೆ ಬೇಕಾದರೂ ಹಾಕ್ಬೋದು. ಸಿಟಿಲಿರೋರು ಪಾಟ್ಗಳಿಗೆ ಕೂಡ ಹಾಕ್ಬೋದು, ನಾವೇನು ಅಲ್ಲಿ ತುಳಿಯಲ್ಲ ಅಲ್ಲ, ಸೊ ಹಂಗಾಗಿ ಪಾಟ್ಗಳಿಗೂ ಕೂಡ ಹಾಕ್ಬೋದು. ಸೊ ಆ ಥರ ಮಾಡ್ತೀನಿ ನಾನು. ಮತ್ತು ಅಲ್ಲಿ ಅಕ್ಕಿ ಹಾಕಿರ್ತೀವಲ್ವ, ಅದನ್ನು ಅಷ್ಟೇ, ಅಕ್ಕಿ ಆಗಲಿ ಕಾಯಿ ಆಗಲಿ ನಾವು ಅದರಲ್ಲಿ ಏನಾದರೂ ಸ್ವೀಟ್ ಮಾಡಿಕೊಂಡು ತಿನ್ನಬೇಕು. ಮನೆಯವರು ಎಲ್ಲರೂ ಕೂಡ ಸ್ವೀಟ್ ಮಾಡ್ಕೊಂಡು ತಿನ್ನಬೇಕು. ಮತ್ತು ಆ ಅಕ್ಕಿನ ನಾವು ಡೈಲಿ ಯೂಸ್ ಮಾಡಲಿಕ್ಕೆ ಇಟ್ಕೊಂಡಿರ್ತೀವಲ್ಲ ಬಾಕ್ಸು, ಅದರಲ್ಲಿ ಹಾಕಿ ಇಡಬೇಕು. ಆವಾಗ ಯಾವಾಗಲೂ ಅಂದರೆ ಧನಲಕ್ಷ್ಮಿ ಯಾವಾಗಲೂ ಇರಲಿ ಅನ್ನೋ ಥರ ನಾವು ಫೀಲ್ ಮಾಡಿಕೊಂಡು ಅದನ್ನು ಅಕ್ಕಿ ಡಬ್ಬದಲ್ಲಿ ಹಾಕಿಡಬೇಕು. ಸೊ ನಾನು ಹಂಗೆ ಮಾಡ್ತೀನಿ.
ಕಳಸ ತೆಗೆಯೋ ಟೈಮಲ್ಲಿ ನಾನು ದೇವರ ಹಣೆ ಮೇಲಿಂದ ಕುಂಕುಮ ತೆಗೆದಿಟ್ಕೊಂಡು, ಅರಿಶಿನ ಕುಂಕುಮ ಎಲ್ಲ ತೆಗೆದು ನನ್ನ ತಾಳಿಗೆಲ್ಲ ಇಟ್ಕೊಂಡು, ಆನಂತರ ದೇವಿ ತಲೆ ಮೇಲಿದ್ದ ಹೂವನ್ನು ನಾನು ತೆಗೆದು ಮುಡ್ಕೊಂಡೆ.
ಹಾಗೆಯೇ ನಾವು ಕಳಸನ ತೆಗೆಯುವಾಗ ಯಾರಾದರೂ ಮುತ್ತೈದೆ ಮನೆಗೆ ಬಂದರೆ ಅವ್ರಿಗೆ ನಾವು ಕುಂಕುಮ ಕೊಟ್ಟರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಹೇಳ್ತಾರೆ.
ಆನಂತರ ನಾನು ಅಲ್ಲಿರೋದನ್ನೆಲ್ಲ ಒಂದೊಂದಾಗಿ ತೆಗೆದಿಡ್ತಾ ಇದ್ದೀನಿ.
ಹಾಗೆಯೇ ನಾನು ಅವತ್ತು ತೆಗೆಯೋ ಟೈಮಲ್ಲಿ ನಮ್ಮ ಪಕ್ಕದ ಮನೆಯವ್ರಿಗೊಬ್ರಿಗೆ ನಾನು ಹಬ್ಬದ ದಿವಸ ಕುಂಕುಮ ಕೊಟ್ಟಿರಲಿಲ್ಲ. ಸೊ ಆ ಟೈಮಿಗೆ ನಾನು ಅವ್ರನ್ನ ಕರೆದು ಅರಿಶಿನ ಕುಂಕುಮ ಎಲ್ಲ ಕೊಟ್ಟೆ. ಆಗ ನಾವು ತಾಯಿಗೆ ಕೊಟ್ಟು ಕಳಿಸ್ದಾಗೆ ಆಗತ್ತೆ ಅಂತ ಅನ್ನೋದು ಒಂದು ನಂಬಿಕೆ ನನಗೂ ಕೂಡ. ಸೊ ಹಾಗಾಗಿ ಅವರನ್ನು ಒಬ್ಬರನ್ನ ಕರೆದ್ಬಿಟ್ಟು ಕುಂಕುಮ ಎಲ್ಲ ಕೊಟ್ಟೆ ಅವರಿಗೆ.
ಪೂಜೆ ಎಲ್ಲ ಆಯಿತು. ಇವಾಗ ದೇವರನ್ನ ಸಡ್ಲಿಸ್ತೀನಿ. ಸೊ ದೇವ್ರ ತಲೆ ಮೇಲಿದ್ದ ಹೂವನ್ನ ನಾನು ತೊಗೊಂಡು ಮುಡ್ಕೊಂಡೆ. ಹಾಗೆ ಇಲ್ಲಿ ನೋಡಿ, ತಾಯಿ ಸೆರಗು ಬಿಟ್ಟಿರ್ತೀವಲ್ವ, ಅಲ್ಲಿ ನಾನು ಮಡ್ಲಕ್ಕಿಗೆ ಅಂತ ನಾವೇನು ಇಟ್ಟಿರ್ತೀವಲ್ಲ ಅದನ್ನು ಇಲ್ಲಿ ಇಟ್ಟಿದ್ದೀನಿ. ಸೊ ಇವಾಗ ಇದನ್ನು ನಾನು ತೆಗೆದ್ಬಿಟ್ಟು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ತೊಗೊಂಡೋಗಿ ಕೊಟ್ಬಿಡ್ತೀನಿ. ಹಾಗೆ ಪೂಜೆ ಮಾಡೋ ಟೈಮಲ್ಲಿ ನಾನು ಇಲ್ಲಿ ಇಪ್ಪತ್ತೊಂದು ರೂಪಾಯಿನ ಇಟ್ಬಿಟ್ಟು ಪೂಜೆ ಮಾಡಿದ್ದೆ. ಸೊ ಇದನ್ನು ನಾವು ಸೇಫಾಗಿ ಇಟ್ಕೋಬೇಕು. ಸೊ ನಾನು ಇದನ್ನು ಎತ್ತಿಟ್ಕೊತೀನಿ. ಈ ಇಪ್ಪತ್ತೊಂದು ರೂಪಾಯಿನ ನಾನು ಇಲ್ಲಿ ಸೇಫಾಗಿ ಇಡ್ತಾಯಿದ್ದೀನಿ. ನಾನು ಇದರಲ್ಲೇ ತಾಯಿ ಮುಖವಾಡನೂ ಕೂಡ ತೆಗೆದಿಡೋದು, ಅದಕ್ಕೆ ಇದರಲ್ಲೇ ಇಡ್ತಾಯಿದ್ದೀನಿ. ಮತ್ತು ನಾನು ಇದು ಒಂದು ಉಂಡಿನ ಇಟ್ಟಿದ್ದೀನಿ. ಬರೋ ವರ್ಷ ವರಮಹಾಲಕ್ಷ್ಮಿಗೆ ಇದರಲ್ಲಿ ದುಡ್ಡು ಹಾಕಕ್ಕೆ ಹೇಳಿದ್ದೀನಿ ನಮ್ಮ ಮನೆಯವ್ರಿಗೆ, ದಿನ ಎಷ್ಟಾಗುತ್ತೋ ಅಷ್ಟು. ಸೊ ವರಮಹಾಲಕ್ಷ್ಮಿ ಹಬ್ಬ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ. ಸೊ ಇದರಲ್ಲಿ ಈಗ ಉಂಡಿ ಮಾಡಿ ಇಟ್ಟಿದ್ದೀನಿ ನೆಕ್ಸ್ಟ್ ವರ್ಷಕ್ಕೆ. ಮತ್ತು ನಾವು ತಾಯಿಗೆ ಏನೆಲ್ಲ ಹಾಕಿರ್ತೀವಲ್ಲ ಅದನ್ನೆಲ್ಲ ನಾವು ಬಳಸಬೇಕಂತೆ, ಅದು ಯಾವುದೇ ಆಗಿರಲಿ ಅದನ್ನು ನಾವು ಒಂದ್ಸರಿ ಬಳಸಬೇಕಂತೆ ತಾಯಿಗೆ ಹಾಕಿದ್ದು. ಸೊ ಅದಕ್ಕೆ ನಾನು ಓಲೆನ ಹಾಕ್ಕೊಳ್ತಾ ಇದ್ದೀನಿ. ನಾವು ತಾಯಿಗೆ ಏನೆಲ್ಲ ಅಲಂಕಾರ ಮಾಡಿರ್ತೀವಲ್ಲ ಅದನ್ನು ಒಂದ್ಸರಿ ನಾವು ಕೂಡ ಅಲಂಕಾರ ಮಾಡ್ಕೋಬೇಕಂತೆ, ಆಗ ತಾಯಿ ನಮಗೆ ಹೊಲಿತಾಳಂತೆ. ಸೊ ಅದಕ್ಕೆ ಹಾಕ್ಕೊತ ಇದ್ದೀನಿ. ಆ್ಯಕ್ಚುಲಿ ನಾವು ಈ ಟೈಮಲ್ಲಿ ಹೊಸದನ್ನು ಬಳಸೋಂಗಿಲ್ಲ, ದೇವ್ರಿಗೆ ಹಾಕಿದ್ದೀವಲ್ವ, ಸೊ ಅದನ್ನು ಬಳಸ್ದಂಗೆ ಆಗಿರುತ್ತೆ. ಸೊ ಅದಕ್ಕೆ ತಾಯಿ ಕಾಪಾಡವ್ವ. ಸೊ ನಾನು ದೇವ್ರದ್ದು ಇದು ತೆಗೆದೆ. ನಾನು ಇದರಲ್ಲಿ ಅರಿಶಿನ ಕುಂಕುಮ ಏನದನ್ನು ಕ್ಲೀನ್ ಮಾಡಲ್ಲ, ಅಕ್ಷತೆ ಎಲ್ಲ ಹಾಗೆ ಇರುತ್ತೆ. ನಾನು ಇದನ್ನು ಹಾಗೆ ಆ ಡಬ್ಬದಲ್ಲಿ ಹಾಕಿ ಇಡ್ತೀನಿ. ಒಂದು ಸರನೂ ಕೂಡ ಹಾಕೊಳ್ಳೋಣ, ಹೆಂಗೆ ಕಾಣಿಸುತ್ತೆ ನೋಡೋಣ. ಹೊಸದಿದೆ ಆ್ಯಕ್ಚುಲಿ, ದೇವ್ರಿಗೆ ಅಂತಲೇ ತೊಗೊಬಂದಿದ್ದೆ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ.
ಇದನ್ನೇನು ಹಾಕ್ಕೊಳ್ತಿಲ್ಲ, ಹೊಸದು ಯಾವ್ದು ಹಾಕಿದ್ನೋ ಅದನ್ನು ಹಾಕ್ಕೊಳ್ತಿದ್ದೀನಿ. ಮುಂಚೆದೇ ಇತ್ತಿರೋ ಅದನ್ನೇ ಅದನ್ನ ಹಾಕ್ಕೊಳ್ತಿಲ್ಲ. ಬಳೆಗಳನ್ನ ಹಾಕ್ಕೊಳ್ಳೋಣ. ಸೊ ಬಳೆಗಳು ಇದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಸೀರೆ ತೆಗ್ದಿದ್ದೀನಿ, ಹಿಂಗೆ ಹಾಕ್ಕೊಳ್ತೀನಿ ಸೀರೆ. ಹೆಂಗೆ ಉಡ್ಸಿದ್ದೆ ಈ ಸರಿ ಸೀರೆನ ದೇವ್ರಿಗೆ ಅಂತಲೇ ಗೊತ್ತಿಲ್ಲ ನನಗೆ. ಹೆಂಗೆ ಹಾಕ್ಕೊಂಡ್ರು ಉಲ್ಟಾಗ್ತಾ ಇದೆಯಲ್ಲ, ಒಂದು ನಿಮಿಷ. ಹೆಂಗಿತ್ತು ಫ್ರೆಂಡ್ಸ್ ಸ್ಯಾರಿ? ಚೆನ್ನಾಗಿತ್ತಾ? ಒಂಥರ ಬ್ಲೂ ಕಲರು, ಪಿಂಕ್ ಬಾರ್ಡರು, ಚೆನ್ನಾಗಿದೆ ಸೀರೆ. ಕಲರ್ ನಿಮ್ಗೆ ಅಷ್ಟು ಗೊತ್ತಾಗ್ತಿಲ್ವೇನೋ ಇರಿ. ಅಯ್ಯೋ, ಇದರಲ್ಲಿ ಸೆಲ್ಫ್ ಕ್ಯಾಮ್ರಾ ಬರ್ತಾಯಿಲ್ಲ ಫ್ರೆಂಡ್ಸ್, ಫೋನು ಡಿಸ್ಪ್ಲೇ ಹೋಗ್ಬಿಟ್ಟಿದೆ. ಸೊ ಹಾಕ್ಕೊಂಡೆ, ಹೆಂಗೆ ಕಾಣಿಸ್ತಿದೆ ಓಲೆ? ಈ ಸರ ಮೇಲೆ ಹಾಕ್ಕೋತೀನಿ, ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಗೌರಿ ಹಬ್ಬಕ್ಕೆ ಸ್ಟಿಚ್ ಮಾಡ್ಕೊಂಡು ಇದನ್ನೇ ಹಾಕ್ಕೊಳ್ಳೋದು. ಚೆನ್ನಾಗಿದೆ ಅಲ್ಲ? ಚೆನ್ನಾಗೂ ಕಾಣಿಸ್ತಾ ಇದ್ದೀನಿ ಇವತ್ತು ನೋಡಿ. ಲಕ್ಷ್ಮಿ ಮೇಲೆ ಹಾಕ್ಕೊಂಡಿದ್ದನ್ನು ನಾನು ಹಾಕ್ಕೊಂಡಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಲ್ವಾ? ಒಂಥರ ಮುಖದಲ್ಲಿ ಹಾಗೆ ಕಳೆ ಬಂದುಬಿಟ್ಟಿದೆ ನನಗೆ ಅನ್ನಿಸ್ತಾ ಇದೆ. ಅಷ್ಟೊಂದು ಖುಷಿ ಆಯಿತು. ಹಬ್ಬ ಮಾಡುವಾಗ ಒಂಥರ ಖುಷಿ ಅಂದರೆ ಹಬ್ಬ ಮುಗಿದ್ಮೇಲೆ ಒಂಥರ ಬೇಜಾರಾಗ್ತಿರುತ್ತೆ. ಸೊ ಹಾಗೆ ಆಗ್ತಿದೆ ಇವತ್ತು ನನಗೆ. ಚೆನ್ನಾಗಿ ಕಾಣಿಸ್ತಿದೆ ಒಂಥರ ಸೀರೆ, ಈ ಸರ, ಓಲೆ ಎಲ್ಲನೂ. ನಿಮ್ಗೆ ಹೇಗೆ ಅನ್ನಿಸ್ತು ಕಾಮೆಂಟ್ ಮಾಡಿ. ಸೊ ಇವಾಗ ಎಲ್ಲದನ್ನು ತೆಗೆದಿದ್ದಾಯಿತು, ಅದನ್ನು ನಾನು ಹಾಕ್ಕೊಂಡಿದ್ದಾಯಿತು, ಖುಷಿ ಪಟ್ಟಿದ್ದಾಯಿತು. ಸೊ ಹಬ್ಬ ಎಲ್ಲ ಮುಗಿಸಿದ್ದು ಆಯಿತು. ಸೊ ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ತಿಳಿಸ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. ದೇವ್ರಿಗೆ ಹಾಕಿರೋದನ್ನು ನಾವು ಹಾಕ್ಕೋಬೇಕಂತೆ, ಅದಕ್ಕೆ ಹಾಕೊಂಡಿದ್ದೀನಿ. ಹಾಕೊಂಡಾಯಿತು, ಅದಕ್ಕೆ ವೀಡಿಯೋನೂ ಮಾಡಾಯಿತು. ಇವಾಗ ಎತ್ತಿಡ್ತಾ ಇದ್ದೀನಿ. ಆಯಿತಾ ನಿಮ್ಮದು? ಮತ್ತು ಒಬ್ಬ.